ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳ ಕಾಲ ಭೂಗತ, ಅಪ್ಪ ಸತ್ತಾಗ್ಲೂ ಬಂದಿರಲಿಲ್ಲ. Keralaದಲ್ಲಿ Naxal ಆಪರೇಷನ್ ಆಗಿದ್ ಹೇಗೆ? ಇದು ಆಪರೇಷನ್ Naxal. ಇಬ್ಬರು ಮೋಸ್ಟ್ ವಾಂಟೆಡ್ ನಕ್ಸಲರನ್ನ ಕೇರಳದ ವಯನಾಡು ಬಳಿಯ ಸುಲ್ತಾನ್ ಬತ್ತೇರಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. Karnataka, ಕೇರಳ, ತಮಿಳುನಾಡು ಮೂರೂ ರಾಜ್ಯಗಳ ಪೊಲೀಸರಿಗೆ ಬೇಕಾಗಿದ್ದ sringeri ಮೂಲದ BJ krishnamurthy ಹಾಗೂ ಸಾವಿತ್ರಿಯನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಕೃಷ್ಣಮೂರ್ತಿ ರಾಜ್ಯದಲ್ಲಿ ನಕ್ಸಲರ ಪಡೆಯನ್ನೇ ಕಟ್ಟಿಕೊಂಡು ಮಲೆನಾಡು ಭಾಗದಲ್ಲಿ ಗುರುತಿಸಿಕೊಂಡಿದ್ದ, ಚಿಕ್ಕಮಗಳೂರಲ್ಲಿ ಆಕ್ಟಿವ್ ಆಗಿದ್ದ Naxal ನಾಯಕ ಕೃಷ್ಣಮೂರ್ತಿ ಹೋರಾಟಕ್ಕೆ ಹಿನ್ನಡೆಯಾದ ಕಾರಣ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಭೂಗತನಾಗಿದ್ದ ಕೃಷ್ಣಮೂರ್ತಿಯ ಜೊತೆಗೆ Naxal ಹೋರಾಟಗಾರ್ತಿ ಸಾವಿತ್ರಿಯ ಬಂಧನವೂ ಆಗಿದೆ. ಕೇರಳ, Karnataka ಹಾಗೂ ತಮಿಳುನಾಡಿನ ವೆಸ್ಟರ್ನ್ ಘಾಟ್ ಸ್ಪೆಷಲ್ ಝೋನ್ ಟೀಮ್ನವರು ಜಂಟಿ ಕಾರ್ಯಾಚರಣೆ ನಡೆಸಿ ಕೇರಳದ ವಯನಾಡುವಿನಲ್ಲಿ ಅರೆಸ್ಟ್ ಮಾಡಿದ್ದಾರೆ.
Uh, suggest the rehabilitation or not. Means, so if it is falls within the policy, so it is suggested for rehabilitation package, and then rehabilitation committee under uh, suggest the rehabilitation or not. Means, so if it is falls within the policy, so it is suggested for rehabilitation package, and then rehabilitation committee under uh, suggest the rehabilitation or not. Means, so if it is falls within the policy.
Most wanted ನಕ್ಸಲರು ಇಬ್ಬರನ್ನ ಈಗೀಗ ಕೇರಳದ ವಯನಾಡುವಿನ ಸುಲ್ತಾನ್ ಬತ್ತೇರಿಯಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರು ಈ ಇಬ್ಬರು, ಯಾಕೆ ಬಹಳ ಇಂಪಾರ್ಟೆಂಟ್ ಆಗತ್ತೆ ಅವರ ಅರೆಸ್ಟ್ ಅಂತ ನೋಡೋದಾದ್ರೆ, BJ krishnamurthy ಇಪ್ಪತ್ತೊಂದು ವರ್ಷಗಳಿಂದಲೂ ಕೂಡ ಭೂಗತನಾಗಿದ್ದ, ಅನೇಕ Naxal ಹೋರಾಟದಲ್ಲಿ ಈತ ಪಾಲ್ಗೊಂಡಿದ್ದ. ಈತನ ವಿರುದ್ಧ ಐವತ್ತ ಮೂರು ಕೇಸ್ಗಳಿದೆ ಬೇರೆ ಬೇರೆ ಠಾಣೆಯಲ್ಲಿ. ಇನ್ನು ಸಾವಿತ್ರಿಯ ಹಿನ್ನೆಲೆ ನೋಡೋದಾದ್ರೆ ಈಕೆ ಕೂಡ Naxal ಹೋರಾಟದ ಮುಂಚೂಣಿಯ ಲೀಡರ್ ಆಗಿದ್ದಂಥವಳು. ಆಲ್ಮೋಸ್ಟ್ ಇಪ್ಪತ್ತ ಎರಡು ಕೇಸ್ಗಳು ಈಕೆಯ ವಿರುದ್ಧವೂ ಇದೆ. ಈಗ ಸಾವಿತ್ರಿಗೆ ಮೂವತ್ತ ಆರು ವರ್ಷ. ಆಲ್ಮೋಸ್ಟ್ ಈಗ savitri ಮೇಲೆ ಇಪ್ಪತ್ತ ಎರಡು ಕೇಸ್ಗಳು ದಾಖಲಾಗಿದೆ. ಈಕೆ ಮತ್ತು ಕೃಷ್ಣಮೂರ್ತಿಯನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತಲ್ಲೂರು ಅಂಗಡಿ ಬಸ್ಸುಟ್ಟ ಕೇಸ್ ಕೃಷ್ಣಮೂರ್ತಿಯ ಮೇಲೆ ಇದೆ. ಅದರ ಜೊತೆಗೆ ಕೇಸಮುಡಿ ವೆಂಕಟೇಶ್ ಕೇಸ್, ಶೇಷಪ್ಪ ಗೌಡ್ಲು ಹತ್ಯೆಯ ಕೇಸ್ ಆಗಿರಬಹುದು, ಫಾರೆಸ್ಟ್ ಚೆಕ್ ಪೋಸ್ಟ್ ಸ್ಫೋಟದ ಕೇಸ್ ಆಗಿರಬಹುದು, ಇವೆಲ್ಲವೂ ಕೂಡ ಕೃಷ್ಣಮೂರ್ತಿಯ ಮೇಲೆ ಇರುವಂತಹ ಕೇಸ್ಗಳ ಆಗಿದೆ. ಹಾಗಾಗಿ ಈತ ಬಹಳ ಇಂಪಾರ್ಟೆಂಟ್ ಆಗತ್ತೆ ಪೊಲೀಸರ ಈ ಒಂದು ಬಂಧನದ ಪ್ರಕ್ರಿಯೆಯಲ್ಲಿ. ಈತ karnataka ಕ್ಕೂ ತಮಿಳುನಾಡಿಗೂ ಕೇರಳಕ್ಕೂ ಬೇಕಾಗಿದ್ದವನಾಗಿದ್ದಾನೆ.